ನಾಳೆ 19ನೇ ತಾರೀಕು ನಡೆಯಲಿರುವ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆಯಲ್ಲಿ ನಾನು ಮತ್ತು ಲಕ್ಷ್ಮಣ್ ಸವದಿಯವರು ನಾಮಪತ್ರವನ್ನು ಸಲ್ಲಿಸಿದ್ದೆವು. ನಿನ್ನೆ ನಾಮಪತ್ರ ಕೊನೆಯ ದಿನ ಇರುವುದರಿಂದ ನನ್ನ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಎದುರಿಗೆ ನಿಂತಂಥ ಮಾಜಿ ಮಂತ್ರಿಗಳು, ಹಿಂದಿನ ಶಾಸಕರಾದಂಥ ಶ್ರೀಮಂತ್ ಪಾಟೀಲ್ ಅವರ ಚಿರಂಜೀವಾದಂಥ ಶ್ರೀನಿವಾಸ್ ಪಾಟೀಲ್ ಅವರನ್ನು ಮನವೊಲಿಸಿ ಅವರನ್ನು ಹಿಂದೆ ತೆಗೆದುಕೊಂಡಿರುವುದರಿಂದ, ಅವರ ಸಹಾಯ ಸಹಕಾರದಿಂದ ನನ್ನ ಸದಸ್ಯತ್ವ ಅವಿರೋಧ ಆಗಿದ್ದರಿಂದ ನಾನು ಎಲ್ಲ ಸೊಸೈಟಿಯ 24 ಸೊಸೈಟಿಯ ಚೇರ್ಮನ್ರಿಗೆ, ಸದಸ್ಯರಿಗೆ, ಆಡಳಿತ ಮಂಡಳಿ ಸದಸ್ಯರಿಗೆ ಮತ್ತು ಎಲ್ಲ ನನ್ನ ಮತಕ್ಷೇತ್ರದ ಜನರಿಗೆ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀನಿ. ಜೊತೆಗೆ ಲಕ್ಷ್ಮಣ್ ಸವದಿಯವರಾಗಲಿ, ನಾವಾಗಲಿ ಅಥವಾ ಸತೀಶ್ ಜಾರಕಿಹೊಳಿ ಅವರಾಗಲಿ, ಇದು ರಾಜಕೀಯ ಒಂದು ಏನೇನೋ ಗೊಂದಲಗಳಾಗಿದ್ದವು. ಆದರೆ ಎಲ್ಲರೂ ಒಂದೇ ಇದ್ದೀವಿ, ಯಾವುದೂ ಅದಕ್ಕೆ ಹೂವು ಪೂವ ಏನು ಅವಶ್ಯಕತೆ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಪ್ರಗತಿ ಹತ್ತುವುದು ಎಲ್ಲ ನಮ್ಮ ಜಿಲ್ಲೆಯ ರೈತರಿಗೆ ಅನುಕೂಲ ಆಗುವುದರಿಂದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಆಕಾಂಕ್ಷೆನೂ ಅಲ್ಲ, ಅದನ್ನು ಬೇಡಂಗಿಲ್ವ, ನಂಗೆ ಕೊಟ್ರೂ ಬೇಡ, ಯಾವ ಬಣ ಇಲ್ಲ, ಏನಿಲ್ಲ, ಎಲ್ಲರೂ ನಾವು ಒಗ್ಗಟ್ಟಾಗಿರ್ತೀವಿ. ಸುಮ್ಮನೆ ಈ ಒಂದು ಏನೋ ಅದು ಒಮ್ಮೆ ನಿನ್ನೆ ಮೊನ್ನೆ ಲಕ್ಷ್ಮಣ ಸವದಿ ಒಂದು ಹೇಳಿಕೆ ಕೊಟ್ಟರು, ಯಾವಾಗ ಯಾವಾಗ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಹಿಡಿದಿರ್ತೈತಿ, ಅದು ಯಾವಾಗ ಹಿಡಿದೈತಿ ಮತ್ತು ಅದು ಆದ ಬಳಿಕ ಮತ್ತೆ ಎಲ್ಲರೂ ಇರ್ತೇವಿಲ್ಲ. ಅದು ಅಷ್ಟು ಯಾವಾಗ ಈಗ ಒಂದು ಸ್ವಲ್ಪ ಗ್ರಹಣ ಹಿಡ್ದೈತಿ, ಮುಂದೆ ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲ ಬಣಗಿನ ಯಾವಿಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಆ ಬ್ಯಾಂಕಿನ ಸಲುವಾಗಿ, ಏಳಿಗೆ ಸಲುವಾಗಿ ಪ್ರಯತ್ನ ಮಾಡ್ತೀವಿ.